ಅಧಿಕಾರಿ ಬೆಂಗಳೂರು ಅವರು ಬೆಂಗಳೂರು ಜಿಲ್ಲಾಧಿಕಾರಿ ಅವರಿಗೆ ಪತ್ರ ಬರೆದಿದ್ದಾರೆ ಅಭಿಮಾನ್ ಸ್ಟುಡಿಯೋನ ರಾಜ್ಯ ಸರ್ಕಾರ ವಶಕ್ಕೆ ಪಡೆಯಲಿದೆ ಅನ್ನೋ ಸುದ್ದಿ ಹರಿದಾಡಲು ಆರಂಭವಾಗಿದೆ ಅಭಿಮಾನ್ ಸ್ಟುಡಿಯೋ ಸ್ಥಳ ಮೀಸಲು ಅರಣ್ಯ ಆಗಿದೆ ಅಂತ ಹೇಳಲಾಗ್ತಾ ಇದೆ ಇದೀಗ ಈ ವಿಷಯವಾಗಿ ಅರಣ್ಯ ಖಾತೆ ಸಚಿವ ಈಶ್ವರ್ ಖಂಡ್ರೆ ಅವರು ಮಾಧ್ಯಮಗಳ ಮುಂದೆ ಮಾತನಾಡಿದ್ದು ವಿಷ್ಣುವರ್ಧನ್ ಒಬ್ಬ ಮೇರುನಟ ಅವರ ಮೇಲೆ ನಮಗೆ ಗೌರವವಿದೆ ಪತ್ರ ಬರೆದ ವಿಚಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಪ್ರವೃತ್ತರಾಗ್ತಾರೆ ಅಂತ ಹೇಳಿಕೆ ನೀಡಿದರು ನಿಯಮಾನುಸಾರ ಕಾನೂನು ರೀತಿಯ ಕಾಯ್ದೆಯ ಪ್ರಕಾರ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಮಗೆಲ್ಲರಿಗೆ ಅಭಿಮಾನ ಇದೆ ಅವರೊಬ್ಬ ಅತ್ಯಂತ ಅತ್ಯುತ್ತಮವಾದಂಥ ಒಂದು ಮೇರು ನಟ ಇವತ್ತು ಹೀಗಾಗಿ ಸರ್ಕಾರ ಎಲ್ಲಿ ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸರ್ಕಾರ ತಿನ್ಮಾನ ಮಾಡ್ತಾರೆ ಅದಕ್ಕೆ ವಾಸಿಕ ವಾಷಿಕ ಅವಶ್ಯಕನ ಸಮಾಧಿ ಮಾಡ್ಬೇಕು ಅಲ್ವಂತ ಸರ್ ಸೌರವ್ ಸಡಿ ಅನ್ನುವಂಥದ್ದು ನೋಡಿ ಇವೆಲ್ಲ ವಿಷಯಗಳು ಸನ್ಮಾನ ಮುಖ್ಯಮಂತ್ರಿಗಳು ತಿನ್ಮಾನ ಮಾಡ್ತಾರೆ ನಾನು ಮಾಡುವಂಥದ್ದಲ್ಲ ಪತ್ರ ಬರೆದು ಗಮನ ಬಂದಿ ಸರ್ ಈಗ ಹೌದು ಪತ್ರ ಬರ್ದಿನ ಬರೆದಿದ್ದು ಈ ಸಿಗೆ ವಾಸಿಕ್ ತಗೊಳ್ಳಿ ನೋಡಿ ನಮ್ಮ ಅಧಿಕಾರಿಗಳು ಏನು ಪತ್ರ ಬರಿತಾರೆ ಇದು ರುಟೀನಾಗಿ ನಡೆಯುವಂಥ ಕೆಲಸ ನಮ್ಮ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇವೆಲ್ಲ ವಿಷಯ ಬರ್ತವೆ ಸಮಯ ಸಮಯಕ್ಕೆ ನನ್ನ ಕಡೆಯಿಂದ ಏನು ಅವರಿಗೆ ಏನು ಅವರಿಗೆ ಸೂಚನೆ ಕೊಡಬೇಕು ಏನು ಆದೇಶ ಕೊಡಬೇಕು ಅದೆಲ್ಲವನ್ನೂ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಭಿಮಾನ ಸ್ಟುಡಿಯೋನ ಯಾವ ಅವಧಿ ಒಳಗೆ ಲೀಸ್ ಕೊಟ್ಟಿದ್ದೀವಿ ಸರ್ ಬಾಲಣ್ಣ ಅವ್ರ ಕುಟುಂಬಕ್ಕೆ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನನಗಿಲ್ಲ ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಗೊತ್ತು ರಾತ್ರಿ ಬೆಂಗಳೂರಿಗೆ ಹೋಗ್ತೀನಿ ಬೆಳಗ್ಗೆ ಸಭೆ ಇದೆ ಬೆಳಗ್ಗೆ ನಾನು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೇನೆ ನೋಡಿ ನಿಯಮಾನುಸಾರ ಕಾನೂನು ರೀತಿಯ ಕಾಯ್ದೆಯ ಪ್ರಕಾರ ವಿಷ್ಣುವರ್ಧನ್ರವ್ರ ಬಗ್ಗೆ ನಮಗೆಲ್ಲರಿಗೆ